ಈಗ ಗಿಲ್ಲಿ ನಟ ಅವರು ಎಲ್ಲನ ಬರ್ತಾ ಇದಾರೆ ಅಂತಂದ್ರೆ ಸಾಕು, ಅಲ್ಲಿ ಜನಸಾಗರ ಅಂತೂ ಕಿಕ್ಕಿರಿದು ಸೇರುತ್ತಾರೆ. ಅವ್ರ ಹತ್ರನೇ ಇಲ್ಲಿ ಮುತ್ತಿಗೆ ಹಾಕ್ಬಿಟ್ಟಿರ್ತಾರೆ ಅಂತಾನೆ ಇಲ್ಲಿ ಹೇಳ್ಬೋದು. ಕೆಲವೊಬ್ರು ನೀವು ನೋಡಿರ್ತೀರಾ, ಗಿಲ್ಲಿ ಅವ್ರನ್ನ ನೋಡ್ಬೇಕು ಅಂತಂದ್ರೆ ಎಷ್ಟೋ ದೂರ ದೂರದಿಂದ ಇಲ್ಲಿ ಬರ್ತಾ ಇರ್ತಾರೆ. ಗಿಲ್ಲಿ ಅವರಂತೂ ಒಂದಲ್ಲ ಒಂದು ಪ್ರೋಗ್ರಾಮ್ಗೆ ಇಲ್ಲಿ ಬರ್ತಾನೆ ಇರ್ತಾರೆ. ಸದ್ಯ ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಇಲ್ಲಿ ಸೂಪರ್ ಹಿಟ್ ಅನ್ನೋ ಸಿನಿಮಾ ಇವಾಗ ರಿಲೀಸ್ ಕೂಡ ರೆಡಿ ಇದೆ. ಈಗ ಅದರದೇ ಒಂದು ಪ್ರಚಾರದಲ್ಲಂತೂ ಎಲ್ಲರೂ ಕೂಡ ಸಿನಿಮಾ ತಂಡದವ್ರು ಎಲ್ಲರೂ ಕೂಡ ಇಲ್ಲಿ ತೊಡಗಿಕೊಂಡಿದ್ದಾರೆ. ಮೇನ್ ರೋಲಲ್ಲಿ ಇಲ್ಲಿ ಗಿಲ್ಲಿ ಅವರು ಸೂಪರ್ ಹಿಟ್ ಸಿನಿಮಾದಲ್ಲಿ ಈಗ ಆಕ್ಟ್ ಕೂಡ ಮಾಡಿದ್ದಾರೆ. ಮತ್ತೆ ಹಯಗ್ರೀವ ಸಿನಿಮಾದಲ್ಲೂ ಕೂಡ ಮಾಸ್ ಡೈಲಾಗ್ ಹೊಡೆದಿದ್ದಾರೆ, ಸಖತ್ತಾಗಿದೆ. ಆದ್ರೆ ಎರಡೂ ಮೂವಿನೂ ಕೂಡ ಒಂದೇ ದಿವಸ ಅಂದ್ರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಇಲ್ಲಿ ರಿಲೀಸ್ ಆಗ್ತಿದೆ. ಖಂಡಿತವಾಗ್ಲೂ ಯಾರ್ಯಾರು ಗಿಲ್ಲಿಯವರ ಅಭಿಮಾನಿಗಳು ಇದ್ದೀರೋ ಈ ಒಂದು ಸಿನಿಮಾನ ಖಂಡಿತವಾಗ್ಲೂ ನೋಡಿ. ಒಂದೇ ದಿವಸ ಎರಡು ಸಿನಿಮಾ ನೋಡೋಕ್ಕಾಗ್ಲಿಲ್ಲ ಅಂದ್ರೂ ಕೂಡ ಒಂದ್ ದಿವಸ ಆದ್ಮೇಲೆ ಇನ್ನೊಂದ್ ದಿವಸ ಸಿನಿಮಾ ನೋಡ್ಬೋದು. ಅದ್ರ ಜೊತೆಗೆ ಇನ್ನೊಂದೇನಪ್ಪ ಗುಡ್ ನ್ಯೂಸ್ ಅಂತಂದ್ರೆ, ಎಲ್ರಿಗೂ ಇಲ್ಲಿ ಗಿಲ್ಲಿಯವರು ಅಂತ ಅಂದಿದ ತಕ್ಷಣ ಹಲವಾರು ಪ್ರಶ್ನೆಗಳು ಇಲ್ಲಿ ಉಟ್ಕೊಳ್ಳುತ್ತೆ. ಏನಪ್ಪ ಗಿಲ್ಲಿಯವರು ಯಾವಾಗ ಎಲ್ಲಿಗೆ ಬರ್ತಾರೆ? ಸದ್ಯ ಒಂದು ಪ್ರೋಗ್ರಾಮ್ ಅಲ್ಲಿ ಅವ್ರನ್ನ ಮೀಟ್ ಆಗಕ್ಕೆ ಆಗ್ಲಿಲ್ಲ ಅಂತಂದ್ರೆ ಸರಿ ಬಿಡು, ಇನ್ನೊಂದು ಪ್ರೋಗ್ರಾಮ್ ಯಾವ್ದನ ಬರ್ತಾರೆ ಅಲ್ಲಿ ಮೀಟ್ ಆಗೋಣ ಅಂತ ಅಂದ್ಬಿಟ್ಟು ಸುಮಾರು ಜನ ಫ್ಯಾನ್ಸ್ಗಳು ಇಲ್ಲಿ ಕಾಯ್ತಾ ಇರ್ತಾರೆ. ಈಗ ದೊಡ್ಡಬಳ್ಳಾಪುರ ಸೀರೆ ಸಂತೆ ಅಂತ ಅಂದ್ಬಿಟ್ಟು ನಡೀತಿದೆ. ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಮೂರ್ ದಿವಸ ಇಲ್ಲಿ ನಡೀತಿದೆ. ಇದಕ್ಕೆ ಗೆಸ್ಟ್ ಆಗಿ ಗಿಲ್ಲಿ ನಟ ಅವರು ಬರ್ತಿದ್ದಾರೆ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಯಾರ್ಯಾರು ಅಂದ್ರೆ ಗಿಲ್ಲಿಯವ್ರ ಫ್ಯಾನ್ಸ್ ಯಾರ್ಯಾರು ಇದ್ದೀರಾ, ಯಾರು ಗಿಲ್ಲಿಯವ್ರನ್ನ ಮೀಟ್ ಆಗ್ಬೇಕು ಅಂತ ಅನ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಸ್ಟೇಜ್ ಅಲ್ಲಿ ನೋಡ್ಬೋದು. ಅಲ್ಲಿ ಸೀರೆ ಸಂತೆ ಅಂತ ಏನ್ ಮಾಡ್ತಿದ್ದಾರೆ, ಒಳ್ಳೆ ಒಳ್ಳೆ ಸೀರೆಗಳು ಕೂಡ ಇಲ್ಲಿ ಮಾರಾಟಕ್ಕೆ ಇಟ್ಟಿದ್ದಾರೆ. ಅಲ್ಲಲ್ಲೂ ಎಂಟ್ರಿ ಅಂತೂ ಫ್ರೀ ಇದೆ ಅಂತೆ ನೋಡಿ, ಕಾಸು ಕೊಟ್ಬಿಟ್ಟು ಹೋಗೋ ಅವಶ್ಯಕತೆನೇ ಇಲ್ಲ. ಖಂಡಿತವಾಗ್ಲೂ ಯಾರ್ಯಾರು ಗಿಲ್ಲಿಯವ್ರನ್ನ ನೋಡ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ದೊಡ್ಡಬಳ್ಳಾಪುರಕ್ಕೆ ಹೋಗಿ ನೀವು ಸೀರೆ ಖರೀದಿ ಮಾಡ್ಬೇಕು ಅಂತ ಇದ್ರೆ ಕೂಡ ಸೀರೆನೂ ಕೂಡ ಇಲ್ಲಿ ಖರೀದಿ ಮಾಡ್ಬೋದು. ಇಲ್ಲಿ ಗಿಲ್ಲಿ ನಟ ಅವರು ಒಬ್ಬರೇ ಅಲ್ಲ, Bigg Boss Ashwini S N ಅವರು ಬರ್ತಿದ್ದಾರೆ. ಮತ್ತೆ ಇಲ್ಲಿ ಹಲವಾರು ಕಾಮಿಡಿ ಆಕ್ಟರ್ಗಳು ಕೂಡ ಇಲ್ಲಿ ಬರ್ತಿದ್ದಾರೆ. ಮೂರ್ ದಿವಸ ಇಲ್ಲಿ ನಡೆಯುತ್ತೆ. ಖಂಡಿತವಾಗ್ಲೂ ಒಂದೊಂದ್ ದಿವಸ ಒಬ್ಬೊಬ್ರು ಇಲ್ಲಿ ಎಂಟ್ರಿ ಕೊಡ್ತಾ ಇದ್ದಾರೆ. ಇಪ್ಪತ್ತನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಖಂಡಿತವಾಗ್ಲೂ ಇಲ್ಲಿ ಸೀರೆ ಕೊಳ್ಳೋರ್ಗಂತೂ ಹಬ್ಬ ಅಂತಾನೆ ಹೇಳ್ಬೋದು. ಇನ್ನಿಲ್ಲಿ ಇದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಬಿಗ್ ಬಾಸ್ ಇಂದ ಗಿಲ್ಲಿ ಅವ್ರಿಗೆ ಅಮೌಂಟ್ ಬಂತ ಅಂದ್ಬಿಟ್ಟು ಯಾವುದೇ ಒಂದು ಸ್ಟೇಜ್ ನೋಡಿ ಯಾವ್ದೋ ಒಂದು ಫಂಕ್ಷನ್ ಇತ್ತು ಅಂತಂದ್ರೆ ಅಮೌಂಟ್ ಬಂತ ಗಿಲ್ಲಿ ಅವ್ರಿಗೆ, ಅಮೌಂಟ್ ಬಂತ, ಬಿಗ್ ಬಾಸ್ ಗೆದ್ದಿದ್ದಾಯ್ತು, ಆದ್ರೆ ಕಪ್ ಅಂತೂ ಕೊಟ್ಟಿದ್ ಆಗಿದೆ, ಆದ್ರೆ ಅಮೌಂಟ್ ನಿಮ್ಗೆ ಕ್ರೆಡಿಟ್ ಆಯ್ತಾ ಅಂತ ಅಂದ್ಬಿಟ್ಟು ಸುಮಾರು ಜನ ಇಲ್ಲಿ ಕೇಳ್ತಾನೆ ಇದ್ದಾರೆ. ಈಗ ಗಿಲ್ಲಿ ಅವರು ಇದಕ್ಕೆ ನೇರವಾಗಿ ಉತ್ತರ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ ಈಗ ಹತ್ತರಿಂದ ಹದಿನೈದು ದಿವಸದ ಒಳಗಡೆ ಇಲ್ಲಿ ಅಮೌಂಟ್ ಬಂದೇ ಬರುತ್ತೆ. ಆಲ್ರೆಡಿ ಬಂದಿದೆ, ಅದು ಕ್ರೆಡಿಟ್ ಆಗಬೇಕು. ಖಂಡಿತವಾಗ್ಲೂ ಹದಿನೈದು ದಿವಸದ ಒಳಗಡೆ ಅಮೌಂಟ್ ಅಂತೂ ಕ್ರೆಡಿಟ್ ಆಗೇ ಆಗುತ್ತೆ ಅಕೌಂಟ್ಗೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ಸುಮಾರು ಜನ ಹೇಳ್ತಾರೆ ಐದು ತಿಂಗಳಾಗುತ್ತೆ, ಆರು ತಿಂಗಳಾಗುತ್ತೆ, ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಆದ್ರೆ ಈಗ ಕರೆಕ್ಟಾಗಿ ಗಿಲ್ಲಿ ಅವರು ಇದ್ರ ಬಗ್ಗೆ ಹೇಳಿದ್ದಾರೆ. ಆದ್ರೆ ಬಂದಿದೆ, ಅಮೌಂಟ್ ಕ್ರೆಡಿಟ್ ಆಗಬೇಕು, ಅಕೌಂಟ್ಗೆ ಬಂದಿದೆ, ಅಕೌಂಟಿಂದ ಕ್ರೆಡಿಟ್ ಆಗಕ್ಕೆ ಹತ್ತರಿಂದ ಹದಿನೈದು ದಿವಸ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಅಮೌಂಟ್ ಅಂದಿದ ತಕ್ಷಣ ಸಾಕು ಕ್ರೆಡಿಟ್ ಆಗುತ್ತೋ ಇಲ್ವೋ, ಯಾವತ್ತಾಗುತ್ತೋ ಏನೋ ಅಂತ ಅಂದ್ಬಿಟ್ಟು ಏನಾದ್ರೂ ಒಂದು ಇದ್ದೇ ಇರುತ್ತಲ್ವಾ. ಸದ್ಯ ಇವಾಗ ಗಿಲ್ಲಿ ಅವರು ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಅಂತ ಕೊಟ್ಟಿದ್ದಾರೆ. ಆಮೇಲೆ ಇವಾಗ ಪ್ರೋಗ್ರಾಮ್ ಅಲ್ಲಂತೂ ಒಂದಲ್ಲ ಒಂದು ಪ್ರೋಗ್ರಾಮ್ ಅಲ್ಲಂತೂ ಇವಾಗ ಗಿಲ್ಲಿ ಅವರು ಕಾಣಿಸ್ಕೊಂತಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಗಿಲ್ಲಿ ಅವರು ನೆಕ್ಸ್ಟ್ ಈ ಪ್ರೋಗ್ರಾಮ್ ಎಲ್ಲ ಮುಗಿದ ಮೇಲೆ ಇವಾಗ ಅವರು ಸಿನಿಮಾದಲ್ಲಿ ನಟನೆ ಮಾಡ್ತಾರಾ, ಶಾರ್ಟ್ ಮೂವಿ ಮಾಡ್ತಾರಾ, ಇಲ್ಲ ಅಂತಂದ್ರೆ ಡೈರೆಕ್ಟರ್ ಆಗ್ತಾರಾ ಅಂತ ಅಂದ್ಬಿಟ್ಟು ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಈ ಒಂದು ಕ್ವಶನ್ ಅಂತೂ ಬಂದೇ ಬಂದಿರುತ್ತೆ. ಸದ್ಯ ಇವಾಗ ಗಿಲ್ಲಿಯವ್ರ ಫ್ಯಾನ್ಸ್ ಅಂತೂ ಇದೊಂದು ಗುಡ್ ನ್ಯೂಸ್ ಅಂತಾನೆ ಇಲ್ಲಿ ಹೇಳ್ಬೋದು. ಈಗ ಒಂದು ಎರಡು ಮೂರು ಸಿನಿಮಾ ಏನಿದೆ ಅದ್ರ ಮಾತುಕತೆ ಆಗ್ತಾ ಇದೆ ಅಂತೆ. ಕನ್ಫರ್ಮ್ ಆದ್ಮೇಲೆ ಖಂಡಿತವಾಗ್ಲೂ ಅದ್ರ ಬಗ್ಗೆ ಇಲ್ಲಿ ಅಪ್ಡೇಟ್ ಕೊಟ್ಟೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ಗಿಲ್ಲಿ ಅವರು ಹೇಳಿದ್ದಾರೆ. ನೋಡಿ, ಎರಡರಿಂದ ಮೂರು ಸಿನಿಮಾ ಹೀರೋ ಅಲ್ವಂತೆ ಸ್ವಲ್ಪ ಮೇನ್ ರೋಲ್ ಅಲ್ಲಿ ಇಲ್ಲಿ ಆಕ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾತುಕತೆಗಳು ನಡೀತಿದೆ ಅಂತಂದ್ರೆ ಇವಾಗ ಸ್ಕ್ರಿಪ್ಟ್ ಎಲ್ಲ ಕೇಳ್ತಾರೆ, ಯಾವ್ದು ಅವ್ರಿಗೆ ಇಷ್ಟ ಆಗುತ್ತೋ ಖಂಡಿತವಾಗ್ಲೂ ಅವ್ರು ಇಲ್ಲಿ ಅದ್ರಲ್ಲಿ ಆಕ್ಟ್ ಮಾಡೇ ಮಾಡ್ತಾರೆ. ಅದ್ರ ಜೊತೆಗೆ ಇನ್ನೊಂದೇನಪ್ಪಾ ಅಂತಂದ್ರೆ ಒಂದು ಸಿನಿಮಾ ಕೂಡ ಇಲ್ಲಿ ನಿರ್ದೇಶನ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದಾರೆ ಅಂತ. ಆಲ್ರೆಡಿ ಸ್ಕ್ರಿಪ್ಟ್ ಕೂಡ ರೆಡಿ ಇದೆ ಅಂತ ಅಂದ್ಬಿಟ್ಟು ಇಲ್ಲಿ ಹೇಳಿದ್ದಾರೆ. ನೋಡೋಣ ವೀಕ್ಷಕರೇ, ಈಗ ಸದ್ಯ ನಾಯಕ ನಟನಾಗಿ ಕಾಣಿಸ್ಕೊಳ್ಳಿಲ್ಲ ಅಂತಂದ್ರೂ ಕೂಡ ಇವಾಗ ಮೇನ್ ರೋಲ್ ಅಲ್ಲಿ ಇವಾಗ ಹೀರೋಗೆ ಸರಿಸಮವಾದ ಒಂದು ಕ್ಯಾರೆಕ್ಟರ್ ಸಿಗ್ತದೆ ಅಂದ್ರೆ ಸಖತ್ ಎಕ್ಸಲೆಂಟ್ ಅಂತಾನೆ ಇಲ್ಲಿ ಹೇಳ್ಬೋದು. ಆದ್ರೆ ಅಭಿಮಾನಿಗಳೆಲ್ಲರೂ ಕೂಡ ಗಿಲ್ಲಿ ಅವರು ನಾಯಕರಾಗಿ ಕಾಣಿಸ್ಕೊಂಡ್ರೆ ತುಂಬಾನೇ ಖುಷಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ನೋಡೋಣ, ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ಗಳು ಗಿಲ್ಲಿ ಅವ್ರಿಗೆ ಸಿಗ್ಲಿ, ಇದಕ್ಕೂ ಹೆಚ್ಚಿನ ಅಭಿಮಾನಿಗಳನ್ನ ಇನ್ನೂ ಕೂಡ ಅವರು ಗಳಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಆಶಿಸೋಣ. ಸದ್ಯ ಈಗ ಯಾರ್ಯಾರು ಗಿಲ್ಲಿ ಅವ್ರನ್ನ ಈಗ ಮೀಟ್ ಆಗ್ಬೇಕು ಅಂತ ಅನ್ಕೊಂಡಿದ್ರೆ ದೊಡ್ಡಬಳ್ಳಾಪುರಕ್ಕೆ ಹೋಗ್ಬೋದು, ಅವ್ರನ್ನ ಮೀಟ್ ಕೂಡ ಆಗ್ಬೋದು. ಮತ್ತೆ ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಇಲ್ಲಿ ಸೂಪರ್ ಹಿಟ್ ಮೂವಿ ಮತ್ತೆ ಇಲ್ಲಿ ಹಯಗ್ರೀವ ಮೂವಿ ಎರಡೂ ಕೂಡ ಇಲ್ಲಿ ಗಿಲ್ಲಿ ಅವರು ನಟಿಸಿದ್ದಾರೆ. ಮೇನ್ ರೋಲ್ ಅಲ್ಲಿ ನಟಿಸಿರೋದು ಇವಾಗ ಸೂಪರ್ ಹಿಟ್ ಮೂವಿಯಲ್ಲಿ, ಮತ್ತೆ ಇಲ್ಲಿ ಹಯಗ್ರೀವದಲ್ಲೂ ಕೂಡ ಮಾಸ್ ಡೈಲಾಗ್ ಹೊಡೆದಿದ್ದಾರೆ. ನೋಡೋಣ, ಇವಾಗ ತಾನೇ ಟೀಸರ್ ಕೂಡ ಇಲ್ಲಿ ರಿಲೀಸ್ ಆಗಿದೆ ಹಯಗ್ರೀವದು, ಸಖತ್ತಾಗಿದೆ. ಧನ್ವೀರ್ ಒಂದು ತುಂಬಾ ಚೆನ್ನಾಗಿ ಕಾಣಿಸ್ಕೊಂತಿದೆ, ಸಿಕ್ಸ್ ಪ್ಯಾಕ್ ಎಲ್ಲ ಮಾಡ್ಕೊಂಡ್ಬಿಡಿ. ಅವ್ರದಂತೂ ಮೂವಿ ಅಂತಂದ್ಮೇಲೆ ಅಲ್ಲಿ ಫೈಟಿಂಗ್ ಸೀನ್ ಅಂತೂ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಸಖತ್ತಾಗಿ ಕಾಣಿಸ್ತಿದ್ದಾರೆ ಧನ್ವೀರ್ ಅವರು ಕೂಡ. ಸದ್ಯ ಗಿಲ್ಲಿ ಅವ್ರ ಡೈಲಾಗ್ ಅಂತೂ ಮಾಸ್ ಆಗಿದೆ. ನೋಡೋಣ ವೀಕ್ಷಕರ, ಯಾವ ಸಿನಿಮಾ ಗೆಲ್ಲುತ್ತೆ, ನೀವು ಯಾವ ಸಿನಿಮಾಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀರಾ ಮತ್ತೆ ಎಲ್ಲಾ ವಿಚಾರಗಳ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ? ಗಿಲ್ಲಿ ಅವರು ನಾಯಕರಾಗಿ ಕಾಣಿಸ್ಕೊಂಡ್ರೆ ಇಷ್ಟ ಆಗುತ್ತಾ, ಇಲ್ಲ ಅಂತಂದ್ರೆ ಕಾಮಿಡಿ ಪಾತ್ರದಲ್ಲಿ ಮುಂದುವರೆದ್ರೆ? ಯಾಕಂದ್ರೆ ಆಲ್ಮೋಸ್ಟ್ ಇವಾಗ ಅವ್ರನ್ನ ಕಾಮಿಡಿಯಿಂದಾನೇ ಗುರುತಿಸಿದ್ದಾರೆ, ಅದಕ್ಕೋಸ್ಕರನೇ ಕಾಮಿಡಿಲಿ ನೋಡಬೇಕು ಅಂತ ಅಂದ್ಬಿಟ್ಟು ನೀವು ಇಷ್ಟಪಡ್ತೀರಾ, ಇಲ್ಲ ಅಂತಂದ್ರೆ ಅವರು ಯಾವ್ದನ ಸಿನಿಮಾನ ಇಲ್ಲಿ ನಿರ್ದೇಶನ ಮಾಡಿದ್ರೆ ಚೆನ್ನಾಗಿರುತ್ತಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.